ಅಂತೇಳಿ ಫಿಫ್ಟೀನ್ ಡೇಸ್ ಇಂದ ಥೆರಪಿಗೆ ಬರ್ತಾ ಇದ್ದಾರೆ. ಅಮ್ಮನ್ಗೆ ಇದ್ದಂತ ಪ್ರಾಬ್ಲಮ್ ಆರ್ಥರೈಟಿಸ್, ಅಂದ್ರೆ ಜಾಯಿಂಟ್ ಪೇನ್ ಪ್ರಾಬ್ಲಮ್ ಇತ್ತು. ಅಮ್ಮ ಐದು ವರ್ಷದಿಂದ ಮೆಡಿಸಿನ್ಸ್ ನ ತಗೊಳ್ತಾನೆ ಇದ್ದಾರೆ, ಆದ್ರೆ ಅವರಿಗೆ ನೋವು ಏನು ಕಡಿಮೆನೇ ಆಗಿದ್ದಿಲ್ಲ. ಈಗ ಸೆರಾಕೇರ್ ಥೆರಪಿಗೆ ಬಂದ್ಮೇಲೆ ಬೆಸ್ಟ್ ರಿಸಲ್ಟ್ ತಗೊಂಡಿದ್ದಾರೆ. ಐದು ವರ್ಷದಿಂದ ಅಮ್ಮಂಗೆ ಕೆಳಗಡೆ ಕೂರಕ್ಕೆ ಬರ್ತಿದ್ದಿಲ್ವಂತೆ, ಬೆರಳೆಲ್ಲ ನೋವು ಬರ್ತಿತ್ತು, ಕೈನೂ ಯಾರ ಹತ್ರನೂ ಮುಟ್ಟಿಸ್ಕೊಂತಿದ್ದಿಲ್ಲ ಅಂತ ಅಷ್ಟು ಪೇನ್ ಇತ್ತಂತೆ. ಇವತ್ತು ನೆನ್ನೆ ನನಗೆ ಆಫೀಸ್ ರೂಮಲ್ಲಿ ಬಂದು ಕೆಳಗಡೆ ಕೂತು ಎದ್ದಿ ತೋರಿಸ್ತಿದ್ದಾರೆ. ನಾನು ಇವಾಗ ಆರಾಮಾಗಿ ಕೆಳಗಡೆ ಕೂತ್ಕೋತಿದ್ದೀನಿ, ನನಗೆ ಅಷ್ಟು ರಿಸಲ್ಟ್ ಬಂದಿದೆ ಅಂತ ಅಮ್ಮನೇ ಮಾತಾಡ್ಸೋಣವಾ? ಜೋರಾಗಿ ಚಪ್ಪಾಳೆ ಹಾಕೋಣ.
ನನ್ನ ಹೆಸರು ಫೌಜಿಯಾ ಅಂತ ಫೌಜಿಯಾ ಅಂತ ಹದಿನೈದು ದಿವಸದಿಂದ ನಾನು ಇಲ್ಲಿ ಸೆರಕೇರಿಗೆ ಬರ್ತಾ ಇದ್ದೀನಿ. ನನಗೆ ಭಾಳ ಜಾಯಿಂಟ್ ಪೇನ್, ನಡೆಯೋಕ್ಕಾಗ್ತಿರ್ಲಿಲ್ಲ, ಕೂತ್ಕೊಳ್ಳೋದೇ ಐದು ವರ್ಷ ಆಯ್ತು ನಾನು ಚೇರ್ ಮೇಲೆ ಕೂತ್ಕೊಂಡಿಲ್ಲ.
ಹ್ಮ್ ಕೆಳಗೆ ಕೂರ್ತಿದ್ದಿಲ್ಲ,
ಚೇರ್ ಮೇಲೆ ಕೂತ್ಕೊಂತಿದ್ದೆ, ಕೆಳಗೆ ಕೂತ್ಕೊಂಡಿಲ್ಲ. ಐದು ವರ್ಷ ಆಯಿತು. ಇಲ್ಲಿ ಹದಿನೈದು ದಿವಸದಿಂದ ಬರ್ತಾ ಇದ್ದೀನಿ ನಾನು. ಎಲ್ಲ ಚೆನ್ನಾಗಿ ಥೆರಪಿ ಎಲ್ಲ ಕೊಡ್ತಾ ಇದ್ದಾರೆ ಮೇಡಮ್ ಎಲ್ಲ. ನನಗೀಗ ಕೆಳಗೆ ಕೂತ್ಕೊಂಡಂಗೂ ಆಗಿದ್ದೀನಿ. ಜಾಯಿಂಟ್ ಪೇನ್ ಎಲ್ಲ ನನಗೆ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ. ಓಕೆ ಅಮ್ಮ, ಇವಾಗ ಇಷ್ಟೊಂದು ಚೇಂಜಸ್ ನೀವು ಮೆಡಿಸಿನ್ ತಗೊಳುವಾಗ ಇತ್ತ?
ಇಲ್ಲ ಮೇಡಮ್, ನನಗೆ ಮೆಡಿಸಿನ್ ತಗೊಳೋಷ್ಟಿಗೆ ಚೆನ್ನಾಗಿರೋದು.
ಎಷ್ಟು ಖರ್ಚು ಮಾಡಿದ್ದೀರಮ್ಮ ಹಾಸ್ಪಿಟಲ್ ಅಲ್ಲಿ? ಹಾ,
ಆಮೇಲೆ ಕೆಳಗೆ ಮಾತ್ರ ಕುತ್ಕೊಳಕ್ಕೆ ಬರಂಗಿಲ್ಲ ನನಗೆ.
ನೋವು ಮಾತ್ರ ಹಾಗೆ ಇರ್ತಿತ್ತು.
ನೋವು ಮಾತ್ರ ಹಾಗೆ ಸ್ವಲ್ಪ ಹೊತ್ತಷ್ಟೇ.
ಹಾ ಹಾ ಮೆಡಿಸಿನಿಗೆ ಎಷ್ಟು ಖರ್ಚು ಮಾಡಿದ್ದೀರಮ್ಮ?
ಮೆಡಿಸಿನಿಗೆ ಎರಡು ಸಾವಿರ, ಐದು ಸಾವಿರ ತಿಂಗಳಿಗೆ ಅಷ್ಟು ಆಗ್ತಿತ್ತು ಪ್ರತಿ ತಿಂಗಳು.
ಪ್ರತಿ ತಿಂಗಳು ಐದು ವರ್ಷವಾಗಿನೂ ಖರ್ಚು ಮಾಡಿದ್ದೀರಾ?
ಹೌದು ಮೇಡಮ್.
ಓಕೆ, ಅದರಲ್ಲಿ ರಿಸಲ್ಟ್ ಇದ್ದಿಲ್ಲ ನಿಮಗೆ?
ಇಲ್ಲ ಮೇಡಮ್, ರಿಸಲ್ಟ್ ಏನೂ ಸಿಕ್ಕಿಲ್ಲ ನನಗೆ. ಕೆಳಗೆ ಮೇನ್ ಏನಂದರೆ ಕೆಳಗೆ ಕುತ್ಕೋಬೇಕು, ನಾನು ನಮಾಜಿ ಮಾಡಬೇಕು, ಹಂಗೆ ನನಗೆ ಭಾಳ ಇಷ್ಟ ಇತ್ತು.
ಹ್ಮ್
ಇಲ್ಲಿ ಬಂದಮೇಲೆ ಎಲ್ಲ ಮಾಡ್ತಾ ಇದ್ದೀನಿ, ಕೆಳಗೂ ಕುತ್ಕೊತಾ ಇದ್ದೀನಿ, ಚೆನ್ನಾಗಿದೆ.
ಹಾ ಚೆನ್ನಾಗಿದೆ. ಸಿಸ್ಟರ್ ನೀವು ಮಾತಾಡಿ, ನಿಮ್ಮ ತಾಯಿನ ನೀವು ಅಬ್ಸರ್ವ್ ಮಾಡಿ. ಅವ್ರು ಏನ್ ಮಾಡಿದ್ರು ಅಂದ್ರೆ, ಅಮ್ಮಂಗೆ ಇಲ್ಲಿಗೆ ಬರಕ್ ಆಸೆ, ಸಿಂಗಲ್ ಆಗ್ತೀನಿ, ಬ್ಯಾಗ್ ಎಲ್ಲ ಇಟ್ಕೊಂಡು ಹೋಗಕ್ಕಾಗಲ್ಲ, ಕೈ ನೋವು ಬರ್ತವೆ ಅಂತ. ಅವ್ರ ಮಗಳು, ಅಮ್ಮ ಪರವಾಗಿಲ್ಲ, ನನಗೆ ಕಾಲೇಜ್ ರಜಾ ಇದೆ, ನಿನ್ ಜೊತೆಗೆ ನಾನು ಬರ್ತೀನಿ ಬಾ ಅಮ್ಮ ಅಂತ ಫಿಫ್ಟೀನ್ ಡೇಸ್ ಇಂದ ಪಾಪ ಅಮ್ಮನ್ನ ಕರ್ಕೊಂಡ್ ಬಂದು ಥೆರಪಿ ಮಾಡಿಸ್ತಿದ್ದಾರೆ. ಅವ್ರ ಮಗಳು ಏನ್ ಅಬ್ಸರ್ವ್ ಮಾಡಿದಾರೆ ನೋಡೋಣ.
ನನ್ನ ಮಗಳು ಫೈನಲ್ ಇಯರ್ ಈಗ ಡಿಗ್ರಿ ಓದ್ತಾ ಇದ್ದಾಳೆ, ಡಿಗ್ರಿ ಮಾಡ್ತಾ ಇದ್ದಾಳೆ. ಜಿ ಎಮ್ ಯೂನಿವರ್ಸಿಟಿದಲ್ಲಿ ಓದ್ತಾ ಇದ್ದಾಳೆ ಮೇಡಮ್. ಅವಳಿಗೆ ಹದಿನೈದು ದಿವಸ ರಜೆ ಸಿಕ್ಕಿದೆ. ಅವಳು ನನಗೆ ನನಗೆ ನಡೆಯೋಕ್ಕಾಗ್ತಿರ್ಲಿಲ್ಲ, ಬ್ಯಾಗ್ ಹೊರ್ಕೊಂಡು ಅಲ್ಲಿಂದ ಬರೋಕ್ಕಾಗಲ್ಲ ನನಗೆ, ಅಷ್ಟು ದೂರ ನಡೆಯೋಕ್ಕಾಗ್ತಿರ್ಲಿಲ್ಲ. ಬಾರಮ್ಮ ನಾನು ಕರ್ಕೊಂಡು ಹೋಗ್ತೀನಿ ಅಂತ ನನಗೆ ಕರ್ಕೊಂಬಂದಿದ್ದಾಳೆ.
ಆಮೇಲೆ ನಿನ್ನೆ ಒಂದು ಹೇಳಿದ್ರಿ, ಈ ಸ್ಕಾರ್ಫ್ನು ನನಗೇನೋ ದೊಡ್ಡ ಬಂಡೆ ಎತ್ಕೊಂಡಿದೀನಿ ಅನ್ನಷ್ಟು ನನಗೆ ಭಾರ.
ಹಾಂ, ಒಂದು ವೇಲು ನನಗೆ, ಈ ವೇಲು ನನಗೆ ಹಿಂಗೆ ಹೊರಕ್ಕಾಗ್ತಿ, ಹಿಂಗೆ ಹಾಕ್ಕೊಳಂಗಾಗಲ್ಲ, ಅಷ್ಟು ನೋವು ನನಗೆ.
ಹಾ, ನಿಮ್ಗೆ ಅಮ್ಮನ ನೋಡಿ ನಿಮ್ಮಲ್ಲಿ ಏನ್ ಚೇಂಜಸ್ ನೋಡಿದೀರಾ ಅಮ್ಮನಲ್ಲಿ?
ಚೇಂಜಸ್
ಭಾಳ ನೋವಿತ್ತು, ಎಕ್ಸ್ಟ್ರೀಮ್ ಲೆವೆಲ್. ನಮಗೆ ಅರ್ಥ ಆಗಲ್ಲ, ಯಾಕಂದರೆ ನಮಗೆ ಆಗಿಲ್ಲಲ್ಲ ಅದು, ನಮಗೆ ಅರ್ಥ ಆಗಲ್ಲ ಅದು ನೋವು.
ಹಾ
ಅವಳು ಅವ್ರದೆಲ್ಲ ಅಳ್ತಿದ್ರು ಹಂಗೆ ರಾತ್ರಿ ಎಲ್ಲ ನೋವಿಗೆಲ್ಲ ಅಷ್ಟು ಇದು ಮಾಡ್ಕೊಂತಿದ್ರು.
ಹಾ
ಅವ್ರು ಮಾಡೋದು ನೋಡಿ ನಾನು ಹೆಲ್ಪ್ ಮಾಡ್ತಿದ್ದೆ ಕೆಲಸದಲ್ಲಿ, ಓದ್ಕೊಂತಿದ್ದೆ, ಹಾಗೆ ಕೆಲಸದಲ್ಲಿ ಹೆಲ್ಪು ಮಾಡ್ತೀನಿ, ಹಂಗೆಲ್ಲ ಮಾಡ್ಕೊಂಡು. ಆಮೇಲೆ ಸೆರಾಕೆರಿಂದು ನಾವು ಆಂಟಿ ಹೇಳಿದ್ರ ಅವ್ರಿಗೆ, ಇವರಿಬ್ರು ಬರ್ತಿದ್ರು. ಆಂಟಿ ಐತಲ್ಲ ಬೆಂಗ್ಳೂರಿಗೆ ಹೋಗ್ಬೇಕಂತ ಅವ್ರು ಹೋಗ್ಬಿಟ್ರು. ಇವ್ರೊಬ್ಬರೇ ಹೋಗೋಕ್ಕೆ ನನಗೆ ಆಗ್ತಿಲ್ಲ, ನಾವು ಹೋಗಲ್ಲ ಅಂದರು. ನಾನು ಅಬ್ಸರ್ವ್ ಮಾಡಿದೆ, ಇವ್ರು ಕುತ್ಕೊಂತಿದ್ದಾರೆ, ಎಲ್ಲ ಕೆಲಸನೂ ಮಾಡ್ತಿದ್ರು, ಎಲ್ಲ ಮಾಡ್ತಿದ್ದಾರಲ್ಲ, ಏನೋ ಚೆನ್ನಾಗೈತಲ್ಲ.
ನಗ್ನಗ್ತಾ ಇದ್ನಲ್ಲ ನಾನು,
ಹಾ
ಹಾಂ,
ಇಲ್ಲಾಂದ್ರೆ ನೋವಿನ ನಗಕ್ಕೆ ಆಗಲ್ಲ.
ಸುಮ್ ಬೋರ್.
ಏನು ಹ್ಞೂ ಬೋರ್ ಹೊಡಿತೈತೆ.
ಹಾ
ಏನು ಕೆಲಸ ಮಾಡೋಕ್ಕೂ ಮನೇಲಿ ನಗದಂತಾನೆ ಬಿಟ್ಬಿಟ್ಟಿದ್ದೆ ನಾನು ಆ ನೋವಿಗೆ.
ನೋವಿಗೂ
ಏನೇನು ಕೆಲಸ ಮಾಡೋಕ್ಕಾಗಲಿಲ್ಲ. ಎಲ್ಲ ಮೂರು ಮಕ್ಕಳು ಶಾಲೆಗೆ ಹೋಗೋರು.
ಎರಡು ದಿವಸದಲ್ಲೇ ನಿಮಗೆ ಸ್ವಲ್ಪ ರಿಲೀಫ್ ಅನ್ಸಿತ್ತು ಇಲ್ಲಿಗೆ ಬಂದಾಗ?
ಹೌದು ಮೇಡಮ್, ಒಂದು ವಾರದಲ್ಲೇ ರಿಲೀಫ್ ಅನ್ನಿಸ್ತು. ಆಮೇಲೆ ಹದಿನೈದು ದಿವಸದಲ್ಲೇ ಪೂರ್ತಿನೇ ಗುಣ.
ಸಿಸ್ಟರ್, ಇವಾಗ ನೀವು ಓದ್ತಾ ಇದ್ದೀರಲ್ವಾ, ಇವಾಗ ನಿಮ್ಮ ಅಮ್ಮ ಬಂದು ಈ ತರ ಒಂದು ಥೆರಪಿ ಇದೆ, ಅಲ್ಲಿ ಒಂದ್ ರೂಪಾಯಿನೂ ಖರ್ಚಿಲ್ಲ, ಮೆಡಿಸನ್ನು ಕೊಡಲ್ಲ, ಏನು ಸೈಡ್ ಎಫೆಕ್ಟ್ ಇಲ್ಲ, ನಾನು ಹೋಗ್ತೀನಿ ಅನ್ನುವಾಗ ನೀವೇನಂದ್ರಿ ಅಮ್ಮಂಗೆ?
ಏನು ನೋಡೋಣ, ನೀವೇನೋ ರಿಸಲ್ಟ್ ನನಗೆ ಕಾಣಿಸ್ತೈತೆ ನಿಮ್ದ್ರಲ್ಲಿ, ಹೋಗಿ ನೋಡೋಣ, ನಾನು ನೋಡ್ಬೇಕದು ಏನದು ಅಂತ.
ನಿಮಗೆ ಬಿಲೀವ್ ಬಂತ ಈ ಥೆರಪಿ ಕಳ್ಸಕ್ ಅಮ್ಮನ್ನ?
ಹ್ಞೂ ಮ್ಯಾಮ್, ಬಿಲೀವ್ ಬಂತು. ಅವ್ರು ಅಷ್ಟು ಚೆನ್ನಾಗಾಗಿದ್ದಾರೆ ಯಪ್ಪ, ಐದು ವರ್ಷದಿಂದ ಎಷ್ಟು ಕಷ್ಟಪಟ್ಟಿದ್ದಾರೆ ಅವ್ರಂದ್ರೆ.
ಇವಾಗ ಎಷ್ಟೋ ಮಕ್ಳು ಹೇಳ್ತಾರೆ, ಅಯ್ಯೋ ಸುಮ್ನಿರಿ ಅಮ್ಮ, ಅದೆಲ್ಲ ಡೂಪ್ಲಿಕೇಟು, ಅಲ್ಲೆಲ್ಲ ಏನ್ ಗುಣ ಆಗುತ್ತೆ, ಈ ತರ ನೆಗ್ಲಿಜೆನ್ಸಿ ಆಗಿ ಎಷ್ಟೋ ಮಕ್ಳು ತಂದೆ ತಾಯಿನ ಕಳ್ಸಲ್ಲ ಇಲ್ಲಿ. ನೀವೇನ್ ಹೇಳ್ತೀರಾ?
ಇಲ್ಲ ಮೇಡಮ್, ನಾನು ನೋಡಿದ್ದೀನಿ, ನಾನು ಕಣ್ಣಿಂದ ಬಂದು ನೋಡ್ಬೇಕಂತ ಇದ್ದೆ. ನನಗೆ ಎಕ್ಸಾಮ್ ನಡೀತಿತ್ತು ಅವಾಗ. ಇವ್ರು ನಮ್ಮ ನಮ್ಮ ಆಂಟಿ ಜೊತೆ ಬರ್ತಿದ್ರಲ್ಲ, ಅವಾಗ ನಂದು ಎಕ್ಸಾಮ್ಸ್ ನಡೀತಿತ್ತು. ಎಕ್ಸಾಮ್ ಆಗಲಿ ನಾನು ಬಂದು ನೋಡ್ತೀನಿ ಅದು ಏನಂತ ಹೇಳಿದ್ದೆ.
ಹಾ ಹಾ
ಎಕ್ಸಾಮ್ ಆದ ತಕ್ಷಣ, ಎಕ್ಸಾಮ್ ಬೆಳಗ್ಗೆ ಬರ್ದು ಆಫ್ಟರ್ನೂನ್ ನಮ್ಮ ಅಮ್ಮ ಕರ್ಕೊಂಡು ನಾನೇ ಬಂದಿದ್ದೀನಿ.
ಬಂದಿದೆ ಬಂದಿಸೆ ನಿಮ್ಗೆ ಏನ್ ಅನ್ಸ್ತು?
ನನಗೆ ಫಸ್ಟ್ ದಿವಸನೇ ಚೆನ್ನಾಗಿ ಅನಿಸ್ತು. ನಮ್ಮಮ್ಮ ಎಲ್ಲ ರಿಲ್ಯಾಕ್ಸ್ ಇತ್ತು. ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಎಲ್ಲರೂ ಕುತ್ಕೊಂಡು ಮಾತಾಡ್ತಾರೆ, ನೀವೆಲ್ಲ ಡ್ಯಾನ್ಸ್ ಮಾಡ್ತೀವಿ, ಎಲ್ಲ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಮನೇಲಿದ್ರೆ ಬರ್ರೀ ಅದು ಟೆನ್ಷನ್ ಇದು ಟೆನ್ಷನ್, ಬೆಳಗ್ಗೆ ಅಡುಗೆ ಏನು ಮಾಡಬೇಕು, ಬರ್ರೇ ಅದೇ ಟೆನ್ಷನ್.
ಇಲ್ಲಿ ಮೈಂಡ್ ಎಲ್ಲ ಫ್ರೆಶ್ ಆಗುತ್ತೆ ಮೇಡಮ್.
ಏನಾದರೂ ಕುತ್ಕೊಂಡು ಮಾತಾಡೋಣ ಅಂದರೆ ಬರ್ರೇ ಅದೇ ಹೇಳ್ತಾರೆ, ಬೆಳಗ್ಗೆ ಮತ್ತೆ ಏನು ಮಾಡಬೇಕು ತಿಂಡಿ ಅಂತ.
ಓಕೆ, ಇವಾಗ ಇವ್ರ ಮನೆಗೆ ಬೆಡ್ ಬುಕ್ ಮಾಡ್ಕೊಂಡಿದ್ದಾರೆ. ಅವ್ರ ಮಗಳು ಬಂದು ಅಪ್ಪ ಎಲ್ಲ ಮಾತಾಡ್ಕೊಂಡು C C M F bed, V I P ಬೆಡ್ನ book ಮಾಡಿದ್ರು. ನೆಕ್ಸ್ಟ್ ಬಂದು ಅಪ್ಪಂಗೆ ಒಂದು ಗ್ಲಾಸ್ ಜೇಡ್ ವಾಟರ್ ಅಲ್ಲಿ ಚೆನ್ನಾಗಿ ಅನ್ಸ್ಬಿಡ್ತು. ವಾಟರ್ ಬಗ್ಗೆ ಕೇಳುವಾಗ ಸಿಸ್ಟರ್ ನೀವು ಅಮೌಂಟ್ ಎಲ್ಲ ಕೇಳಿದ್ರಲ್ವಾ, ನಿಮಗೆ ಏನ್ ಅನಿಸ್ತು?
ಹಾಂ
ಅಯ್ಯೋ ಅಷ್ಟೊಂದು ಕಾಸ್ಟ್ಲಿನಾ ಆ ಥರ
ಅನಿಸ್ತು ಮೇಡಮ್, ಏನು ಮಾಡಲಿ ಈಗ. ನಮ್ಮ ಅಪ್ಪಾಜಿಗೆ ಐತಲ್ಲ ಅದು ಭಾಳ ರಿಸಲ್ಟ್ ತೋರ್ಸೈತಾ, ಚೆನ್ನಾಗೈತೆ ಅಂತ.
ಚೆನ್ನಾಗಿ ಅನ್ಸಿದೆ,
ಅವ್ರೇನು ಹೇಳ್ತಿದ್ದಾರಂದ್ರೆ, ನಮ್ದೇನು ನಮ್ದಾತು, ನಾವೇನೀಗ ಹೋಗ್ತೀವಿ, ನಮ್ಮ ಮಕ್ಕಳು ಚೆನ್ನಾಗಿರಲಿ, ನಮ್ದು ಈಗ ಬರೋ ಜನ್ರೇಷನ್ ನಾವಲ್ಲ ಮೇಡಮ್, ನಮ್ಮ ಮಕ್ಕಳು ಚೆನ್ನಾಗಿರಲಿ. ನೀರದೆಲ್ಲ ಫುಲ್ ಪವರ್ ಇದೆ ಮೇಡಮ್, ಅದು ಚೆನ್ನಾಗಿದೆ. ಅದಕ್ಕೋಸ್ಕರ ಅವ್ರೈತಲ್ಲ ವಾಟರ್ ಬೇಕೇ ಬೇಕು ಅಂತ
ಡಿಸೈಡ್ ಆಗಿದೆ.
ವಾಟ್ರ್, ಸ್ಟೀಮ್ ಎಲ್ಲ,
ಡಿಸೈಡ್ ಆಗಿ
ಹಾಂ, ಬೆಡ್ಡು ಎಲ್ಲ ಕಾಂಬೋ ಪ್ಯಾಕಲ್ಲಿ ತೊಗೊಂಡ್ರಿ
ಬೆಡ್ ಎಲ್ಲ
ಹಾಂ, ಕಾಂಬೋ ಪ್ಯಾಕ್.
ಇವಾಗ. Thank you sister. ಜೋರಾಗಿ ಚಪ್ಪಾಳೆ ಹಾಕ್ಬಿಡೋಣ ಅಪ್ಪಂಗೆ.
Thank you.